ಇದು ಮೊಬೈಲ್ ನಂಬರ್ ನಿಮ್ಮದು?
96 ಅವ್ರದ್ದು.
ಸಾರಿಗೆ ಇಲಾಖೆ ಜಂಟಿ ಆಯುಕ್ತೆ ಗಾಯತ್ರಿ ದೇವಿ ನೇತೃತ್ವದಲ್ಲಿ ಸಾರಿಗೆ ಇಲಾಖೆಯ ಅಧಿಕಾರಿಗಳ ದಂಡು ಕೋಲಾರ ಮತ್ತು ಕೋಲಾರದ ಮೂಲಕ ತಿರುಪತಿ ಸೇರಿದಂತೆ ಆಂಧ್ರಪ್ರದೇಶಕ್ಕೆ ತೆರಳುವ 4 ಬಸ್ಗಳನ್ನು ಸೀಸ್ ಮಾಡಿದ್ದಾರೆ. ಪ್ರತಿನಿತ್ಯ ನಾಮುಂದು ತಾಮುಂದು ಎಂಬಂತೆ ಖಾಸಗಿ ಬಸ್ಗಳು ಪ್ರಯಾಣಿಕರನ್ನು ತುಂಬಿಕೊಂಡು ಸರ್ಕಾರಿ ಬಸ್ಗಳನ್ನು ಹಿಂದಿಕ್ಕಿ ಸಂಚಾರ ನಡೆಸುತ್ತಿದ್ದವು. ಹಲವು ಬಸ್ಗಳಿಗೆ ಸಂಪರ್ಕ ದಾಖಲೆಗಳಿಲ್ಲ. ಕೆಲವು ಬಸ್ಗಳು ಎಫ್ಸಿ ಕೂಡ ಮಾಡಿಸಿಕೊಂಡಿಲ್ಲ. ಬೆಂಗಳೂರಿನ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ದೊರೆತ ಖಚಿತ ಮಾಹಿತಿ ಮೇರೆಗೆ ಸಾರಿಗೆ ಇಲಾಖೆ ಜಂಟಿ ಆಯುಕ್ತೆ ಗಾಯತ್ರಿ ದೇವಿರವರು ಕೋಲಾರ ಹೊರವಲಯದಲ್ಲಿ ಜಂಟಿ ಕಾರ್ಯಾಚರಣೆ ನಡೆಸಿ ಬೇರೆ ರಾಜ್ಯಗಳಲ್ಲಿ ರಿಜಿಸ್ಟರ್ ಆಗಿರುವ ಬಸ್ಗಳನ್ನು ತಪಾಸಣೆ ನಡೆಸಿ ಸೀಸ್ ಮಾಡಿ ಕೋಲಾರ ಸಾರಿಗೆ ಕಚೇರಿಗೆ ಕಳುಹಿಸುತ್ತಿದ್ದಾರೆ.
ಹಾಕಿದ್ದೀರಾ?
ಬೆಂಗಳೂರು, ಚೆನ್ನೈ, ತಿರುಪತಿ ಸೇರಿದಂತೆ ಅಂತಾರಾಜ್ಯ ಬಸ್ಗಳ ಮೇಲೆ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಈ ಬಸ್ಗಳು ಸರ್ಕಾರಕ್ಕೆ ಲಕ್ಷಾಂತರ ರೂಪಾಯಿ ತೆರಿಗೆ ವಂಚಿಸಿವೆ ಎಂಬ ಆರೋಪ ಕೇಳಿಬಂದಿವೆ. Satish, ENewsTV, Kolar.